ಹಿಂದೂಗಳು ಪ್ರತಿ ಕಲ್ಲಿನಲ್ಲೂ ದೇವರನ್ನ ಕಾಣುವ ಸಂಪ್ರದಾಯಕ್ಕೆ ಧಕ್ಕೆಯನ್ನು ಉಂಟು ಮಾಡಿರುವ ಘಟನೆ ದಿನದಿಂದ ದಿನಕ್ಕೆ ದೇಶ ಹಾಗೂ ರಾಜ್ಯಗಳಲ್ಲಿ ಹಿಂದೂ ದೇವರ ಮೂರ್ತಿಗಳ ಮೇಲೆ ಹಾಗೂ ಮಹಾತ್ಮರ ಪುತ್ಥಳಿಗಳಿಗೆ ವಿಕೃತ ಮನಸ್ಸುಳ್ಳವರು, ಕೋಮು ಸೌಹಾರ್ದತೆಯನ್ನು ಹಾಳು ಮಾಡುವಂತಹ ಮನೋಭಾವ ಇರುವ ಕೀಚಕ ಬುದ್ಧಿಯ ಪುಂಡ ಪೋಖರಿಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದಾರೆ. ಇಂತಹುದೇ ಘಟನೆಯೊಂದು ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಕುಂಕೂರು ಗ್ರಾಮದಲ್ಲಿ ನಡೆದಿದೆ. ಊರಿನಲ್ಲಿರುವ ಪುರಾತನ ಕಾಲದ ದ್ಯಾವತ್ತೆಮ್ಮ ದೇವಿಯ ಪಕ್ಕದಲ್ಲಿರುವ ಮೂರ್ತಿಗೆ ಚಪ್ಪಲಿಯ ಹಾರವನ್ನು ಹಾಕಿ ವಿಕೃತಿಯನ್ನ ಮೆರೆದಿದ್ದಾರೆ. ಇದಲ್ಲದೆ ರಾಮಲಲ್ಲ ಪ್ರತಿಷ್ಠಾಪನೆಯ ದಿನದಂದು ಶಿವಲಿಂಗವನ್ನು ಎತ್ತಿ ಬೋರಲಾಗಿ ಇಟ್ಟಿರುವ ಘಟನೆ ಕೂಡ ನಡೆದಿತ್ತು. ಊರಿನ ಸೌಹಾರ್ದತೆಯನ್ನು ಕಾಪಾಡಲು ಈ ಘಟನೆ ಅಷ್ಟಾಗಿ ಬೆಳಕಿಗೆ ಬಂದಿರಲಿಲ್ಲ. ಈ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿದ್ದು,
ಯುವಕ ಈಗ ನಮ್ಮೂರೊಳಗೆ ಈ ಒಂದು ದೇವಸ್ಥಾನ ಭಗ್ನ ಮಾಡುವಂಥದ್ದು, ಒಳ್ಳೆ ದೇವಸ್ಥಾನಕ್ಕೆ ಚಪ್ಪಲಿ ಹಾಕುವಂಥದ್ದು, ಒಳ್ಳೆ ದೇವಸ್ಥಾನಕ್ಕೆ ಏನಾರ ದೇವ್ರ ಮೂರ್ತಿ ಬೆಂಕಿ ಹಚ್ಚುವಂಥ ಕಾರ್ಯಕ್ರಮ ಕಿಡಿಗೇಡಿಗಳು ಮಾಡತ್ತಾರ. ಇದರಿಂದ ಜಾತಿ ಜಾತಿ, ಧರ್ಮ ಧರ್ಮ ಈ ಸಂಘರ್ಷಗಳು ಭಾಳ ನಡೀತಾವಂತಂದು ನಮ್ಮ ಊರಿನ ಹಿರಿಯರು. ಮೊದಲು ಒಂದ್ಸಲ ಏನಾಗಿತ್ತು ರೀ, ಈ ಶಿವಲಿಂಗನ ಎತ್ತಿ ಅಲ್ಲಿ ಒಗ್ದಿದ್ರು ರೀ. ಅದನ್ನ ಏನು ಮಾಡಿಬಿಟ್ರೆ ನಮ್ಮೂರ ಗ್ರಾಮಸ್ಥರೆಲ್ಲರೂ ಕೂಡ್ಕೊಂಡು ಇವೆಲ್ಲ ಮತ್ತು ಈ ರಾಮ ಮಂದಿರ ಉದ್ಘಾಟನೆ ಒಂದು ಇತ್ತು ಅವತ್ತು ಜನವರಿ 22ಕ್ಕೆ. ಹಿಂಗೆಲ್ಲ ಆಗಬಾರ್ದು ಅಂತಂದು ಅದನ್ನ ಒಳ್ಳೆ ಅಲ್ಲೇ ಪ್ರತಿಷ್ಠಾಪನೆ ಮಾಡ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡು ಇದ್ರು. ಒಳ್ಳೆ ಹಿಂಗೆಲ್ಲ ಇಷ್ಟೆಲ್ಲ ಆದ್ರೂ ಒಳ್ಳೆ ನಿನ್ನೆ ಏನು ಮಾಡಿಬಿಟ್ರೆ, ಇವತ್ತು ಊರೊಳಗೆ ಮೈಲಾರಲಿಂಗಪ್ಪನ ಜಾತ್ರೆ. ಈ ಒಂದು ಜಾತ್ರೆ ಒಳಗೆ ಏನು ಮಾಡ್ಬಿಟ್ರೆ, ಅಲ್ಲಿ ಜನರು ಪೂಜೆ ಅದು ಮಾಡಕ್ಕೆ ಬರ್ತಾರಲ್ಲ, ಆ ಟೈಮ್ದೊಳಗೆ ಏನು ಮಾಡ್ಬಿಟ್ರೆ, ಈ ದೇವತೆ ಅನ್ನೋದು ಒಂದು ಪುರಾತನ ದೇವಿ ಅದಾಳ ನಮ್ಮ ಊರೊಳಗೆ, ಆಕಿ ಚಪ್ಪಲಿ ಹಾರನ ಹಾಕಿ ಅವಮಾನ ಮಾಡ್ಯಾರ. ಒಳ್ಳೆ ಇದು ಒಂದೇ ಘಟನೆ ಅಲ್ಲ, ಈ ನಮ್ಮೂರೊಳಗೆ ಸಾಕಷ್ಟು ದೇವಸ್ಥಾನಗಳಿಗೂ ಹಿಂಗೆ ಹಿಂಗೆ ಮಾಡ್ಕೊಂತನ ಅದಾರ. ಇದ್ರೊಳಗೆ ನಾ ಇದೇ ಜಾತಿ ಅವ ಅದ ಧರ್ಮದವ ಅಂತ ಏನು ಹೇಳಂಗಿಲ್ಲ. ಅದು ಯಾರು ಮಾಡಿದ್ರು ತಪ್ಪು ತಪ್ಪ, ಅವ್ರಿಗೆ ಮಾತ್ರ ಕಠಿಣವಾದ ಶಿಕ್ಷೆ ಆಗ್ಬೇಕು. ಆಗ್ಲಿಲ್ಲ ಅಂತಂತಂದ್ರೆ ಈ ನಮ್ಮೂರಿಗೂ ಅವಮಾನ, ಹೊಳ್ಳಿ ನಮ್ಮ ಏನು ಪೂಜೆ ಮಾಡ್ತೇವಲ್ಲ ಅದಕ್ಕೂ ಅವಮಾನ ಆಗ್ತೈತಿ. ಅದಕ್ಕೆ ದಯವಿಟ್ಟು ನಾ ಒಂದು ಈ ನಿಮ್ಗೆ ಕಳಕಳಿ ವಿನಂತಿ ಏನು ಹೇಳ್ಕೊಡ್ತೇನೆ ಅಂತಂದ್ರೆ, ನಮ್ಮ ಊರಿನ ಪರವಾಗಿ ಅವ್ರನ್ನ ದಯವಿಟ್ಟು ಕಂಡು ಹಿಡಿದು ಕಠಿಣವಾದ ಶಿಕ್ಷೆಯನ್ನ ಕೊಡ್ರಿ ಅಂತಂದು ನಮ್ಮ ಗ್ರಾಮದ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ತೀನಿ.
ಇಲ್ಲಿ ಯಾರೋ ಕಿಡಿಗೇಡಿಗಳು ನಿನ್ನ ರಾತ್ರಿ ಅದು ಈಶ್ವರ ದೇವಸ್ಥಾನ ಹೊರಗಡೆ ಇರುವಂಥ ದೇವತೆಯ ಮೂರ್ತಿಗೆ ಯಾರೋ ಹಾರ ಹಾಕಿದ್ರು. ಅದನ್ನು ನಾವು ಗ್ರಾಮಸ್ಥರೆಲ್ಲರೂ ನೋಡ್ಕೊಂಡ್ಬಂದು ಬೆಳಗ್ಗೆ ಇದು ಮಾಡಿ ತಿಳಿಸಿದ್ವಿ. ಆ ಪ್ರಕಾರ ಇಲಾಖೆ ಅಂತ ಅವರು ಬಂದಾರ, ನೋಡತ್ತಾರೆ. ಯಾರು ಗ್ರಾಮಸ್ಥರು ಅದಾರ, ಅವ್ರ ಮ್ಯಾಗ ಕ್ರಮ ತಗೋರಿ ಅಂತ ನಮ್ದು ಆಗ್ರಹ ಮಾಡಿ.
ಈಗ ಶ್ವಾನದಳ ಬಂದಿತ್ತಲ್ಲ, ಏನು?
ಅದು ತನ್ನ ಕೆಲಸ ಅವ್ರು ಮಾಡತ್ತಾರೆ ಇಲಾಖೆ ಅಂದ್ರೆ. ಅವ್ರ ಆ್ಯಂಗಲ್ನಾಗ ಯಾವ ರೀತಿ ತನಿಖೆ ಮಾಡ್ತಾರೋ ಮಾಡಲಿ. ಒಟ್ಟು ಈ ರೀತಿ ಅವಘಡ ಆಗಬಾರ್ದು ಅನ್ನೋ ಹಂಗೆ ಇದು ಮಾಡ್ರಪ್ಪ ಅಂತ. ಯಾರೋ ಇರಲಿ ಅವರು ಕಿಡಿಗಳು, ಅವ್ರಿಗೆ ಶಿಕ್ಷೆ ಆಗಲಿ ಅನ್ನುವಂಥ ವಿಚಾರ.
ಶಿಕ್ಷೆ ಆಗಲಿ ಅನ್ನೋ ವಿಚಾರ. ಕಂಪ್ಲೇಂಟ್ ಏನಾದ್ರು ಮಾಡಿದ್ದೀರಾ?
ತಿಳಿಸಿದ್ದೇವೆ ಸರ್, ಇಲ್ಲೇ ಬಂದಿದ್ದಾರಲ್ಲ. ತಿಳಿಸಿದ್ದೇವೆ.
ಕಂಪ್ಲೇಂಟ್ ಏನು ತೊಗೊಂಡಿಲ್ಲ ಇನ್ನು?
ಅಲ್ಲ, ಕೊಟ್ಟಿದ್ದು.
ರಿಜಿಸ್ಟರ್ ಆಗೈತಿ.
ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ.
ರಿಜಿಸ್ಟರ್ ಆಗೈತಿ. ಅದು ಸುಮ್ಮನೆ ಶ್ವಾನದಳ ಬಂದಾರ ಈಗ. ಮುಂದಿಂದ ಇನ್ನೂ
ಅಲ್ಲ, ಶ್ವಾನದಳ ಬಂದಿದ್ದು ಏನೋ ಐಡೆಂಟಿಫೈ ಮಾಡತ್ತಾ ಅಥವಾ?
ಏನದು ಅಷ್ಟೇನು ಇದಾಗಿಲ್ಲ ರೀ, ಯಾಕೆ ಜನ ಭಾಳ ಅಡ್ಯಾಡ್ರಲ್ಲಿ. ನಿಮ್ಗೇನು ಗೊತ್ತಾಗಿಲ್ಲ.
ಗ್ರಾಮದ ಜನತೆಯಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಜಿಲ್ಲೆಯ ಡಿವೈಎಸ್ಪಿ ನಾಗರಾಜ್ ಎಸ್ಎಂ ಹಾಗೂ ತಾಲೂಕಿನ ವೃತ್ತ ನಿರೀಕ್ಷಕರಾದ ಶಿವಾನಂದ ಅಂಬಿಗೇರ್ ತಮ್ಮ ಸಿಬ್ಬಂದಿಗಳೊಂದಿಗೆ ಭೇಟಿ ನೀಡಿ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಅಲ್ಲದೆ ಶ್ವಾನದಳದಿಂದ ಆರೋಪಿಗಳನ್ನು ಪತ್ತೆ ಹಚ್ಚಿ ಎಡೆಮುರಿ ಕಟ್ಟುವಲ್ಲಿ ನಿರತರಾಗಿದ್ದಾರೆ. ಸರ್ಕಾರ ಎಷ್ಟೇ ಕಾನೂನು ಕ್ರಮ ಕೈಗೊಂಡರೂ ಸಹ ಇಂತಹ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವವರು ಆಲದ ಮರದ ಬೇರಿನಂತೆ ಬೇರೂರುತ್ತಿದ್ದಾರೆ. ಇಂತಹ ಘಟನೆಗಳು ಮರುಕಳಿಸದಂತೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಆರಕ್ಷಕ.